Hi friends, welcome back to my channel. ನಾನು ಮಾಣಿಕ್ಯ. ಇವತ್ತು ನಾನು ವೀಳ್ಯದೆಲೆ ಬಗ್ಗೆ ಹೇಳ್ತಾ ಇದ್ದೀನಿ. ಇದೇನು ಅಂತ ಅಂದರೆ ಇದನ್ನು ಮೆಣಸೆಲೆ ಅಂತ ಕರೀತಾರೆ. ಅಂದರೆ ವೀಳ್ಯದೆಲೆನೇ ತಿಂತಾರಲ್ವ, ಅದೇನೇ ಇದು. ಆದರೆ ಇದನ್ನು ಮೆಣಸೆಲೆ ಅಂತಾರೆ. ಇದರಲ್ಲಿ ಬಿಗ್ ಪೆಪ್ಪರ್ ಅಂತ ಬಿಡುತ್ತೆ. ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇದರಲ್ಲಿದೆ ಅಲ್ವಾ, ಇದನ್ನು ಬಿಗ್ ಪೆಪ್ಪರ್ ಅಂತಾರೆ ಇದನ್ನು. ಇದು ಇದರಲ್ಲಿ ಬಿಡುತ್ತೆ. ಅದೇ ನಾರ್ಮಲ್ಲು ಇದು ಬಿಗ್ ಪೆಪ್ಪರ್ ಅಂತಂತ ಬಿಡೋದು ಮೆಣಸೆಲೆಯಲ್ಲಿ ಮಾತ್ರ. ನಾರ್ಮಲ್ ಎಲೆ ಬರುತ್ತೆ, ಅದರಲ್ಲಿ ಬಿಡಲ್ಲ ಈ ಥರ ಬಿಗ್ ಪೆಪ್ಪರು. ನಾರ್ಮಲ್ ಎಲೆ ಅಂದರೆ ವೀಳ್ಯದೆಲೆನೇ ಖಾರ ಇರಲ್ಲ. ಇದು ಮೆಣಸೆಲೆ ಅಂತ ಅಂದರೆ ಸ್ವಲ್ಪ ಸ್ಟ್ರಾಂಗ್ ಇರುತ್ತೆ ಅಷ್ಟೇ. ಇದನ್ನು ನಾವು ಚಿಕ್ಕ ಮಕ್ಳಿಗೂ ತಿನ್ನಿಸ್ಬೋದು, ಏನು ತೊಂದರೆ ಆಗಲ್ಲ. ಮತ್ತು ದೊಡ್ಡೋರು ತಿನ್ಬೋದು. ಮತ್ತು ದೊಡ್ಡೋರು ಡೈಲಿ ಒಂದೊಂದು ತಿನ್ಬೋದು, ಏನಾಗಲ್ಲ.
ಚಿಕ್ಕ ಮಕ್ಳಿಗಾದರೆ ಕೆಮ್ಮು ಮತ್ತು ಸ್ವಲ್ಪ ಕಫ ಇದ್ದಾಗ ಮಾತ್ರ ಕೊಡಬೇಕಷ್ಟೇ ಇದನ್ನು.
ನಾನು ಅಷ್ಟೇ ವೀಳ್ಯದೆಲೆ ತಿನ್ನೋಕ್ಕೆ ಹೋಗಲ್ಲ. ನನಗೂ ಅಷ್ಟೇ ಸೇಮ್ ಗಂಟ್ಲ ಹತ್ರ ಲಾಕ್ ಆದಂಗೆ ಫೀಲ್ ಅನಿಸುತ್ತೆ. ಇದು ನಾರ್ಮಲ್ ಎಲೆ ನೋಡಿ, ಇದು ಮೆಣಸೆಲೆ. ನಮ್ಮ ಹತ್ರ ಎರಡು ಗಿಡನೂ ಇದೆ. ನಾನು ಯಾವಾಗ ಪೂಜೆಗೆಲ್ಲ ಕಿತ್ಕೊಳ್ಳೋದಕ್ಕೆ ಹೋಗ್ತೀನಿ ಅವಾಗೆಲ್ಲ ಇದನ್ನು ಬಿಡಿಸ್ಕೊಂಡು ತಿಂತೀನಿ. ಮತ್ತು ಡೈಜೆಸ್ಟ್ ಪ್ರಾಬ್ಲಮ್ ಇರೋರ್ಗೂ ಅಷ್ಟೇ ಇದು ತುಂಬಾ ಒಂಥರ ರಿಲೀಫ್ ಅನಿಸುತ್ತೆ ಇದನ್ನು ತಿಂದರೆ, ಏನಾದರೂ ಡೈಜೆಸ್ಟ್ ಆಗದೆ ಇದ್ದಾಗ.
ಮತ್ತು ಇನ್ನೊಂದೇನೆಂದರೆ ಫ್ರೆಂಡ್, ಇದು ಬಿಗ್ ಪೆಪ್ಪರ್ ತಿಂದರೆ ನಾವು ಏನು ಟೇಸ್ಟ್ ಇರುತ್ತೆ ಅಂದರೆ, ವೀಳ್ಯದೆಲೆ ತೊಟ್ಟು ತಿಂದರೆ ಏನು ಟೇಸ್ಟ್ ಇರುತ್ತೆ ಅದೇ ಥರ ಟೇಸ್ಟ್ ಇರುತ್ತೆ. ಮತ್ತು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ನನ್ನ ವಿಡಿಯೋಗಳನ್ನ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.